ಅರಿತು ನಡೆದೊಡೆ ಸಂಸಾರ ಸೊಗಸು. ಎಲ್ಲಿ ಜ್ಞಾನ ಇದೆಯೋ, ಎಲ್ಲಿ ಅರಿವಿದೆಯೋ ಆ ಸಂಸಾರ ಚೆನ್ನಾಗಿರ್ತದೆ, ದುಡ್ಡಿನ ಸಂಸಾರ ಅಲ್ಲ. ಬಡತನನೂ ಇದೆ, ಸಿರಿತನ ಇದೆ. ಈ ಜಗತ್ತಲ್ಲಿ ಕೋಟಿ ರೂಪಾಯಿ ಹಣ ಇಟ್ಟವ್ರು ಅವರೇ, ಲಕ್ಷಾಂತರ ರೂಪಾಯಿ ಬದುಕ್ತವ್ರು ಅವರೇ, 1000 ರೂಪಾಯಿ ಬದುಕ್ತವ್ರು ಅವರೇ, ದಿನಕ್ಕೆ 50 ದುಡಿದ್ ಕಷ್ಟ ಕಣಪ್ಪ ಅನ್ನೋರು ಅವರೇ. ಆದ್ರೆ ಈ ಸಂತೋಷ ಅನ್ನೋದು ಕೋಟಿ ರೂಪಾಯಿ ಇಟ್ಟವ್ರ ಮನೇಲಿ ಅದೇ, ಲಕ್ಷಾಂತರ ರೂಪಾಯಿ ಇದ್ದವ್ರ ಮೇಲೆ ಸ್ವಲ್ಪ ಅದೇ, ಹಂಗೆಲ್ಲ ಲೆಕ್ಕ ಹಾಕಬಾರ್ದು. ಎಲ್ಲಿ ಅರಿವಿದೆ, ಎಲ್ಲಿ ಜ್ಞಾನ ಇದೆ, ಎಲ್ಲಿ ಸಂಬಂಧಗಳ ಬೆಲೆ ಇದೆ, ಆ ಸಂಸಾರ ಚೆನ್ನಾಗಿರ್ತದೆ ಅಂತ. ಯಾವ ಮನೆಯಲ್ಲಿ ಅತ್ತೆ ಸೊಸೆಯನ್ನ ಮಗಳಂತೆ ಭಾವಿಸ್ತಾಳೋ, ಯಾವ ಸೊಸೆ ತನ್ನ ಅತ್ತೆ ಮಾವಂದ್ರನ್ನ ಎತ್ತವರಿಗಿಂತ ಹೆಚ್ಚಿನದಾಗಿ ಭಾವಿಸ್ತಾರೋ ಆ ಮನೆ ಚೆನ್ನಾಗಿರ್ತದೆ. ಮನೆ ಕಾರ್ಯಕ್ರಮ ಮಾಡ್ತಾ ಇವಿ ಇಲ್ಲ ನಿಮ್ ಕೊಕ್ರೆಬೆಳ್ಳೂರಲ್ಲಿ. ಅವಳಾರ ಪಕ್ಕದಲ್ಲಿ ಮುದುಕಮ್ಮ ಕೂತಿದ್ಲು, ಅವಳಾರೋ ಒಬ್ಬ ಅಕ್ಕ ಬಂದ್ಲು, ಅಜ್ಜಿ ಚೆನ್ನಾಗಿದೀಯಾ ಅಂತಂದ್ಲಪ್ಪ ತಾಯಿ. ಅಯ್ಯೋ ನಾನ್ ಚಂದ ಕಟ್ ಬೆಂಕಿ ಹಾಕ ಸುಮ್ಮ ಕೂತ್ಕೋ ಅಂದ್ಲು ಇವಳು. ಕೇಳುತ್ತೆ ತಪ್ಪಾಯಮ್ಮ, ಯಾಕವ್ವ ಹಂಗಂದೆ ಅಂದ್ಲು. ಮಗ ಇರ್ಬ್ಯಾಡ್ದು ಕವ, ನಮ್ಮಂತವ್ರು ಇರ್ಬ್ಯಾಡ್ದು, ಸತ್ತೋಗ್ಬಿಡ್ಬೇಕಣವ, ಸತ್ತೋಗ್ಬಿಡ್ಬೇಕು, ಇನ್ನೇ ಮಾಡಿ ಜೀವವ ಕೊಂತ್ಕಂದ್ರೆ ಕರ್ಮ ಅಂತ ಸುಮ್ನೆ ಅವನೇ ಅಂದ್ಲು. ಯಾಕವ ಏನಾಯ್ತು ಅಂದ್ಲು. ಇರುನೊಬ್ಬ ಮಗನ ಗಂಡು ಅಂತ ಎತ್ತೀಯ ನನ್ನ ಮಗ, ಅವನ್ ಬದ್ಲು ಒಂದ್ ಹೆಣ್ಣು ಹುಟ್ಟಿದ್ರೆ ಆಗೋದು ಕಣವ. ಯಾಕೇನಾಯ್ತು? ಎಡ್ತೇಳ್ದಂಗ್ ಕೇಳಕ ಬಿದ್ದವನೆ, ಎಡ್ತೇಳ್ದಂಗ್ ಕೇಳಕ ಬಿದ್ದವನೆ, ಸರಿಗಿಡ್ಕ ಓಡಾಡ್ತಾನೆ ಇಂಚಾರೆ. ಒಂದಿವ್ಸ ಅಡಿಗೆ ಮನೇಲಿ ನೀರ್ ಕುಡಿಮಾ ಅಂತ ಹೋದೆ ಕಣವ, ತರಕಾರಿ ಕುಯ್ತಾ ಕೂತವನೆ ಸಣ್ಣ ನನ್ನ ಮಗ. ಗಂಡ್ಸು ಅಂತ ಈ ನನ್ನ ಮಗನ ಎರು ಬದ್ಲು ಇನ್ನೊಂದ್ ಎಣ್ಣೆ ಎತ್ತಿದ್ರೆ ಆಗೋದು ಅಂದ್ಲು. ಅವ ಅಮ್ಮ ಎಲ್ಲೆಲ್ಲೋ ಮಾತಾಡ್ಸ್ಬಿಟ್ನಲ್ಲ ಇವ ಅಮ್ಮನ, ಹಿಂಗ ಆಡ್ಬಿಟ್ಲಲ್ಲಪ್ಪ, ಏನೋ ಬುಡಜ್ಜಿ ಹಂಗೆಲ್ಲ ಅನ್ಕೋಬೇಡ, ಓಲಿ ಸುಮ್ಮಿರು ಅನ್ಕ ಹೊಂಟೋದ್ಲು. ಇವಳು ಲಟ್ಕ ಲಟ್ಕೊಂಡ್ ಬೈಕ್ ಅಂದ್ಲು, ಥೂ ನನ್ ಮಗ ಅಂತ ನನ್ ಮಗ ಇಂತ ನನ್ ಮಗ ಮಗನ್ ಬೈಕ ಕೂತಿದ್ಲು. ಅಷ್ಟೊತ್ತಿಗೆ ಇನ್ನೊಬ್ಬ ಅಕ್ಕ ಬಂದ್ಲು, ಅಜ್ಜಿ ಚೆನ್ನಾಗಿದ್ಯಾ? ಚೆನ್ನಾಗಿವ್ಕಂ ಬಾವ, ಇದು ಮೊನ್ನೆ ದಿವಸ ಮಂಡಿಕ್ ಹೋಗಿದೆ, ನಿನ್ ಮಗಳುವೆ ಅಳಿನೂ ಸಿಕ್ಕಿದ್ರು ಅಂದ್ಲು. ಮಕ ಮಲ್ಲಿಗೆ ಉಣ್ಣಂಗ ಅಳ್ಬಿಡ್ತೀವ ಅಮ್ಮನಿಗೆ. ಸಿಕ್ಕಿದ್ರೆ ಚೆನ್ನಾಗಿದ್ರವ, ಚೆನ್ನಾಗವ್ರೆ ಚೆನ್ನಾಗವ್ರೆ ಚೆನ್ನಾಗವ್ರೆ. ಮಗನು ಕರ್ಕ ಬಂದಿದ್ರು, ಅವ್ರಿಬ್ರೇ ಬಂದಿದ್ರು? ಇಲ್ಲ ಅವ್ರಿಬ್ರೇ ಬಂದಿದ್ರು. ಅಯ್ಯೋ ಮಗಿನ ಅದ್ ಯಾವ್ದೋ ದೊಡ್ಡ ಕಾನ್ವೆಂಟ್ ಸೇರ್ಸ್ಬಿಟ್ಟವ್ರೆ, ರಾಜವೇ ಸಿಕ್ಕುದಿಲ್ಲ. ನಿನ್ನ ಅಳಿಮಯ್ಯ ಕಾಫಿ ಕುಡಿಗಂಡ್ ಬಿಡ್ದೆ ಹೋದ, ಬೇಕ್ರಿ ಕರ್ಕೊ ಕಾಫಿ ಕುಡಿಸ್ತಾ. ಅಯ್ಯೋ ದೇವ್ರಂತನು ಕಣ್ ಮಗ, ನನ್ನ ಅಳಿ ಮಾತ್ರ ದೇವ್ರಂತ. ನನ್ ಮಗಳು ಹೇಳ್ದಂಗೆಲ್ಲ ಕೇಳ್ತಾನೆ, ಅಡಿಗೆನೂ ಮಾಡ್ಕೊಡ್ತಾನೆ, ಬಟ್ಟೆನೂ ಹಾಕೊಡ್ತಾನೆ, ತರಕಾರಿನೂ ಕುಯ್ ಕೊಡ್ತಾನೆ. ನಾನ್ ಅನ್ಕಂಡೆ ಇವ ಅಮ್ಮ ತಾನೇ ಅಂತ ಬುದ್ಧಿ ಕಲ್ತವಳೆ, ಮಗ ತರಕಾರಿ ಕುಯ್ ಕೊಟ್ರೆ ಸಣ್ಣ ನನ್ ಮಗ ಅನ್ ಬೈತಾಳೆ, ಅಳಿಮಯ್ಯ ಬಟ್ಟೆ ಕೊಟ್ರೆ ದೇವ್ರಂತವನಂತೆ. ಈ ಏನಪ್ಪ ಹೇಳಮ್ಮ ಇವ ಅಮ್ಮಂಗ್ ನ್ಯಾಯವ ಅಂತ. ಭೇದ ಭಾವ ಅದ್ಯಾಕ್ ವೈರುಧ್ಯ? ಅವ್ರನ್ನು ಒಂದೇ ಸಮ ಕಾಣ್ಬೇಕಲ್ಲ. ನ್ಯಾಯ ನಡೀತಾ ಇದೆ. ಅವಣ್ಣನ್ಲು ಅವಕ್ಕನ್ಲು, ಅಣೋ ಮೇಷಣ, ಇವಳು ಅವಳೆಲ್ಲ ನಮ್ಮ ಅತ್ತೆ, ಇವಳು ಬುದ್ಧಿ ಗೊತ್ತಾ ನಿನಗೆ? ನೀನ್ ಅಂತೀಯ ದೊಡ್ಡವ್ರಿಗೆಲ್ಲ ಬೆಲೆ ಕೊಡು ಅಂತ. ನನ್ ಮಗಿಗೆ ಜೀವಮಾನದಲ್ಲಿ ಒಂದ್ ಪೆಪರ್ಮೆಂಟ್ ತಕೊಡ್ದಿಲ್ಲ ಅವಳು. ಅವಳ ಮಗಳು ಮಗ ಬಂದ್ಬಿಟ್ರೆ ಇಷ್ಟಿಷ್ಟು ಉದ್ದ ಡೈರಿ ಮಿಲ್ಕ್ ತಕೊಡ್ತಾಳೆ ಕಣಣ್ಣ ಅವಳು.
ಹೇಳುವಶಿ ಅವಳಿಗೆ, ಯಾಕಜ್ಜಿ ಹಂಗ್ ಮಾಡಿ, ಇವಕ್ಕೆ ಇವಕ್ಕೆ ಕೋವೆ ಕೊತ್ತು ಒಂದಿ ತಿಂದಂಗ್ ತಿಂತವೆ, ಆ ಮಗಿಗಾರ ಇಲ್ಲ ಅಂತಾಳೆ. ಅವೆಲ್ಲ ಭೇದ ಭಾವ ಮಾಡಬೇಡ ನೀನು, ಎಲ್ಲಾ ನಿನ್ ಮೊಮ್ಮಕ್ಕಳೇ, ನೀನ್ ಒಂದೇ ಭಾವನೆಯಲ್ಲಿ ಕಾಣು. ಮಗಳು ಮಕ್ಕಳಾದ್ರೆ ಬಹಳ ಪ್ರೀತಿ ತೋರ್ತೀನಿ, ಮಗನ್ ಮಕ್ಕಳಾದ್ರೆ ತಿನ್ಕ ಬಿದ್ದವೆ ಅಂದಿ ತಿಂದಂಗೆ ಅಂತೆಲ್ಲ ಬುಡದ ಬೈದ್ ಬಿಟ್ಬಿಟ್ರೆ ನಿನ್ನ ಬದುಕು ಚೆನ್ನಾಗಿರ್ತದೆ. ಅದಕ್ಕೆ ಅರಿತು ನೆನೆದೊಡೆ ಸಂಸಾರ ಸೊಗಸು.